ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬು ಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ಸರ್ವೇ ಜನ ಸುಖಿನೋ ಭವಂತು. ಬಂಧುಗಳೇ, ನಾನು ಎಸ್ ಎಸ್ ಹಿರೇಮಠ. ಇಂದಿನ ಈ ಒಂದು ಶುಭ ದಿನದಂದು ಈ ಒಂದು ದಾರಿದೀಪ ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈ ಶುಭ ದಿನದಂದು ಪ್ರಾರಂಭವಾಗಿರ್ತಕ್ಕಂಥ ಈ ಚಾನಲ್ಗೆ ತಾವೆಲ್ಲರೂ ಸಹಾಯ ಸಹಕಾರ ನೀಡಿ ಈ ಚಾನಲನ್ನು ಮುಂದುವರಿಸಲು ಸಂಪೂರ್ಣ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಈ ದಾರಿ ದೀಪ ಅನ್ನುವಂತಕ್ಕಂಥ ಚಾನಲ್ಲು ಯಾವುದೇ ದ್ವೇಷ ಅಸೂಯೆಯಿಂದ ಕೂಡಿರದೆ ಕೇವಲ ಸಮಾಜದ ಸುಧಾರಣೆಗಾಗಿ ದಾರಿ ದೀಪವಾಗಿ ಕರೆದುಕೊಂಡು ಹೋಗ್ತಕ್ಕಂಥ ಕಾರ್ಯನಿರ್ವಹಿಸಿರ್ತಕ್ಕಂಥ ಈ ಚಾನಲ್ಲು ತಮ್ಮದೇ ಆಗಿರೋದರಿಂದ ಈ ಚಾನಲ್ಲಿಗೆ ಸಂಪೂರ್ಣ ತಮ್ಮೆಲ್ಲರ ಸಹಕಾರ ಇರಲಿ. ಹಾಗೂ ಈ ಚಾನಲ್ಲು ಒಂದು ವೇಳೆ ಯಾವುದೇ ಥರದ ದಾರಿ ತಪ್ಪಿದಾಗ ಅಂಥ ಒಂದು ತಪ್ಪುಗಳನ್ನು ತಾವು ತಿದ್ದಿ ಈ ಒಂದು ಚಾನಲ್ಲಿಗೆ ಸಹಕರಿಸಬೇಕೆಂದು ಹೇಳ್ತಾ, ತಾವು ಹೇಳಿದಂಥ ಒಂದು ಸಲಹೆ ಸೂಚನೆಗಳನ್ನು ನಾವು ಸಂಪೂರ್ಣ ಸ್ವೀಕರಿಸಿ ಉತ್ತಮ ರೀತಿಯಲ್ಲಿ ಚಾನಲನ್ನು ನಡೆಸಿಕೊಂಡು ಹೋಗಲು ನಾವು ಸತತ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳುತ್ತಾ, ತಮಗೆ ಒಂದು ವಿನಂತಿಸುತ್ತಾ, ಈ ಒಂದು ಚಾನಲ್ಲಿಗೆ ಹೊಸದಾಗಿ ಪ್ರಾರಂಭವಾಗ್ತಾ ಇರೋದರಿಂದ ಈ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ತಮ್ಮ ಸ್ನೇಹಿತರು, ಬಂಧು ಬಳಗದವರು ಇವರೆಲ್ಲರಿಗೂ ಶೇರ್ ಮಾಡಿ ಈ ಚಾನಲನ್ನು ಹೊಸದಾಗಿ ಪ್ರಾರಂಭವಾಗ್ತಾರಿಂದ ತಮ್ಮ ಸಂಪೂರ್ಣ ಸಹಕಾರ ನೀಡಿ ಇದನ್ನು ಮುಂದುವರಿಸಿಕೊಂಡು ತಾವೆಲ್ಲರೂ ಶುಭ ಕೋರುವಿರೆಂದು ಹೇಳುತ್ತಾ ತಮಗೆಲ್ಲರೂ ಅನಂತ ನಮನ.